ನಮಸ್ಕಾರ ಅಜ್ಜಾರ.
ಹ್ಞೂ.
ಇದು ನಾನು ನಿಮ್ಮ ಬಗ್ಗೆ ನಿಮ್ಮ ಒಂದು ನಿಮ್ಮ ಹತ್ರ ಬಂದು ಒಂದು ವಿಷಯ ಕೇಳಬೇಕಿತ್ತು, ಸವಾಲ್ ಬಗ್ಗೆ ಬಗ್ಗೆ ಕೇಳಬೇಕಿತ್ತು. ಸವಾಲ್ ಪದ ಯಾವಾಗಿನಿಂದ ಹುಟ್ಟಿದ್ದು ಅಜ್ಜಾರ?
ಅವು ಕಾರ್ಬಲಕ್ಕೆ ಕಾಶಿಂ ಸಾಹೇಬರು ಹಸನ್ ಶರೀಫ್ರು ಯುದ್ಧಕ್ಕೆ ಹೋದ್ರಂತೆ.
ಹಾಂ
ಯುದ್ಧಕ್ಕೆ ಹೋದಾಗ ಅವರು ಸತ್ತರು. ಯುದ್ಧದಾಗ ಸೋತರು.
ಹಾಂ ಹಾಂ
ಸತ್ತಿಂದೆ ಅವರು ಅಸ್ತ್ರ ತಗೊಂಬಂದು ಅವ್ರ ತಾಯಾರು ಮನ್ಯಾಗಿಟ್ಟರು.
ಹಾಂ ಹ್ಞೂ
ಇವು ತೊಗಲಿನವಲ್ಲ ಇವು, ಅವನ ಮನ್ಯಾಗ ಇಟ್ರು. ಮತ್ತು ಅವ್ರು ಶೋಕ ಮಾಡಿದರು, ದುಃಖ ಮಾಡಿದ್ರಲ್ಲ, ದುಃಖ ಮಾಡಿದ್ರೆ ಹಿಂದ್ಲಾರ ಅದ್ರ ಮೇಲೆ ಅವರು ಪವಾಡ ಆಗಾಕತ್ತಿದ್ವು.
ಹಾಂ ಹ್ಞೂ
ಅದ್ರ ಹಿಂದ್ಲಾರ ಇವನ್ನ ಪದ ಮಾಡ್ಕ್ಯಂತ ಒಬ್ಬೊಬ್ರು ಕವನ ಮಾಡ್ಕ್ಯಂತ ಆಗ ಬೆಳೆಸಿದ್ರು.
ಆಡಕ್ಕೆ ಹಾಂ
ಆವಾಗ ಮತ್ತೆ ಆಡ್ಕ್ಯಂತ ಆಡ್ಕ್ಯಂತ ಹೋದಾಗ ಹಿಂದ್ಲಾರ ಒಬ್ರಿಗೊಬ್ರು ಆಡ್ಕ್ಯಂತ ಹೋದ್ರು. ಹ್ಞೂ.
ಇದು ಯಾವಾಗ ಹುಟ್ಟೈತೆ ಅಜ್ಜಾರ?
ಅದು ನೋಡಪ್ಪ, ಮತ್ತು ಕಾರ್ಬಾರಕ್ಕೆ ಹೋದಾಗ ಅಂದ್ರೆ ದೂರ ಭಾಳ ದಿವ್ಸದಿಂದ ಹುಟ್ಟೈತೆ ಅದು.
ಹ್ಞೂ ಹಾಂ
ನಮ್ಮ ಕೈಯಾಗ ಸಿಕ್ಕವು. ಹಿಂದೆ ನಮ್ಮ ಹಿರಿಯರು ಆಡ್ತಿದ್ರು, ನಮ್ಮ ಮಾವನವ್ರು ಅವರು.
ನೀ ಎಷ್ಟು ವರ್ಷ ಆತು ಅಜ್ಜಾರ ಆಡಕತ್ತ?
ನಾವು ಆಡಕತ್ತಿ ಸುಮಾರು ನಲ್ವತ್ತು ವರ್ಷ ಆತು.
ಹೌದಾ?
ಹ್ಞೂ, ನಲ್ವತ್ತು ವರ್ಷ ನಲ್ವತ್ತು ವರ್ಷ ಆತು.
ಇದು ಸವಾಲ್ ಪದ ಯಾವ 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 ಸಂದರ್ಭದಾಗ ಆಡ್ತಾರೆ ಅಜ್ಜಾರ?
ದೇವರು ಕುಂತಾಗ, ಅಲ್ಲೇ ದೇವ್ರು ಕುಂತಾಗ, ಹ್ಞೂ, ಮೊಹರಮ್ ಹಬ್ದಾಗ ಮೊಹರಮ್ ಹಬ್ದಾಗ ಮೊಹರಮ್ ಹಬ್ದಾಗ ಜಾತ್ರೆ ಅಂತ ಮಾಡ್ತಾರೆ ಅವರು.
ಹಾಂ, ಅಲ್ಲೇ ಇದು ಇದು ಮೊಹರಂ ಹಬ್ದಾಗ ಅಜ್ಜಾರ? ಹಾಂ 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 ಹಾಂ
ಹ್ಯಾಗೆ ನಾವು ಮಾಡ್ತೇವಲ್ಲ ಮೂರು ದಿನದ್ದು, ಹಂಗೆ ಅವ್ರು ಮೂರು ದಿನದ್ದು ಮಾಡ್ತಾರೆ.
ಹಾಂ
ಅವ್ರೇನಪ್ಪ, ಅವ್ರು ಯಾಕೆ ಆಡಿದ್ರು ಪದನಂದ್ರೆ ಶೋಕದ್ವಂತೆ ಅವರು.
ಹಾಂ.
ಅವ್ರು ನಿದ್ದೆ ಕಳ್ಯಾಕ ದುಃಖ ಮಾಡಿ ಆಡೋವಂತೆ.
ಇದು ಶ್ಲೋಕ ಅಂದ್ರೆ ಏನು ಅಜ್ಜಾರ?
ನಿದ್ದೆ ಇದು ದುಃಖ, ಹ್ಞೂ, ದುಃಖ ಮಾಡೋದಕ್ಕೆ ನಿದ್ದೆ ಕಾಯ್ಕೊಂತ ಕುಂದ್ರಬೇಕಲ್ಲ, ಅದನ್ನ ಕಾಯ್ಕೊಂತ ಕುಂದ್ರಕ್ಕೆ ಆಡಿದ್ರಂತೆ ಅವರು.
ನಿದ್ದೆ, ದುಃಖ. ಹ್ಞೂ ಹಾಂ.
ಇದು ನಾವು ಪದ ಅಂತನ ಆಡ್ಕೊಂತನ ಹೊಂಟೀವಿ, ಅವ್ನು ಕೇಳ್ತಾನೆ ಅವ್ರ ಮಂದಿ. ಇವತ್ತಿಗೆ ಆದ್ರೆ ಆಡ್ತಾನೆ ಇದೀವಿ.
ಇದು ಅವನು ಸವಾಲ್ ಪದ ಆಡಕ್ಕೆ ಇದು ಇರುತ್ತಲ್ಲ ಅಜ್ಜಾರ, ಒಂದು ವಿಷಯ ಅನ್ನೋದು ಇರುತ್ತಾ? ಇದು ಯಾವ ದೇವ್ರಿಗೆ ಸಂಬಂಧ?
ಒಂದು ಯಮ್ನೂರು ಸ್ವಾಮಿ ಮೇಲೆ ಆಡ್ತೀವಿ.
ಹಾಂ ಅಜ್ಜಾರ.
ಅಲ್ಲಿಂದ ಕೆಲವೊಂದು ಯಾವಾರ ಲೌಕಿಕದಾಗ ನಡೆದಿರ್ತಾವಲ್ಲ ಘಟನೆ, ಅವನ್ನ ಕವನ ಮಾಡಿರ್ತಾರೆ.
ಹಾಂ ಹಾಂ
ಒಂದು ಮನೆತನ್ದಾಗ ಹಿಂಗಾತು, ಇಂಥ ಇಂಥವನ್ನ ಕವನ ಮಾಡಿರ್ತಾರೆ.
ಹಾಂ ಹಾಂ.
ಅವನ ಕವನನ ನಾವು ಆಡ್ತೀವಿ.
ಇದು ಯಮನೂರು ಸ್ವಾಮಿ ಅವ್ರ ಮೇಲೆ ಬಿಟ್ಟರೆ ಬೇರೆ ಯಾವ ದೇವ್ರ ಮೇಲೆ ಆಡಲ್ಲ ಸವಾಲ್ ಪದನ?
ಯಮ್ನೂರು ಬದ್ಲರ ಮೇಲೆ, ಬದ್ಲಿ ದೇವ್ರ ಮೇಲೆ ಆಡ್ತೀವಿ. ಪವಾಡ ಮಾಡಿದವು,
ಹಾಂ, ಒಟ್ಟು ಪವಾಡ ಮಾಡಿದ ದೇವ್ರ ಮೇಲೆ.
ಪವಾಡ ಮಾಡಿ ದೇವ್ರ ಮೇಲೆ ಆಡ್ತೀವಿ.
ಹಾಂ.
ಹ್ಞೂ, ಶರಣರು ಎಲ್ಲಾದರೂ ಯಾವನ್ನಾದರೂ ಆಡ್ತೀವಿ.
ಹ್ಞೂ. ಈ ಸವಾಲ್ ಪದ ಈಗ ಈಗ ಜನರಿಗೆ ಅಜ್ಜ, ಈ ಸವಾಲ್ ಪದ ಏನು ತಿಳಿಸುತ್ತದೆ, ಯಾವ ವಿಷಯ ಬಗ್ಗೆ ತಿಳಿಸುತ್ತೆ ನಮ್ಗೆ ಜನರಿಗೆ?
ಶರೀಫ್ ಸಾಹೇಬರು ಆಡ್ತೀವಿ, ಅವರು ಮಾಡ್ಯಾರ. ಹ್ಞೂ. ಆ ವಿಷಯದ ಬಗ್ಗೆ ಕೆಲವು ಆಶೆಯಿಂದ ಮುಂದೆ ಏನಾದರು ಆಶೆ ಮಾಡಿದಾರೆ.
ಹ್ಞೂ.
ಕೆಲವೊಬ್ಬೊಬ್ರು ಈ ಸವಾಲು ಪದ್ದಾಗ ಮುದ್ದಮ್ಮ ಮಗನ ಸಹಿತ ಕೊಲ್ಯಾರ. ತಮ್ಮ ಮಗನ ತಮ್ಮ ಮ ತಮ್ಮನ ಕೊಲ್ಬೇಕು, ಆಸ್ತಿ ನನಗಾಗತ್ತಂತ ಮಗನ ಸಹಿತ ಕೊಲ್ಯಾರ.
ಇದು ಸವಾಲ್ ಪದ ಅಜ್ಜ.
ಮೋಸ ಆಯ್ತು ಇದು ಸವಾಲು ಪದನ.
ಹಾಂ
ಅಲ್ಲಿದ್ದು ಕೆಲವೊಬ್ರು ಅವ ಹೇಳ್ಬೇಕಂತಂದ್ರೆ ಕೆಲವೊಬ್ಬರು ತನ್ನ ಹೊಲಸೆಟ್ಟ ಸಲುವಾಗಿ ಸ್ವಂತ ಮಕ್ಕಳ ಗಂಡನ್ನು ಕೊಲ್ಯಾರ ಅಂತ ಹಾಡು ಬರ್ತಾವೆ ಇದ್ರಾಗ.
ಹಾಂ. ಇದು ಸವಾಲ್ ಪದ ಸಂಸಾರದಾಗನು ಕಾಣ್ ಬರ್ತಾನೆ ಸರ್?
ಸಂಸಾರದಾಗ ಲೌಕಿಕದಾಗ ವಿಚಾರದಾಗ ಬರ್ತಾ, ಅಧ್ಯಾತ್ಮದಾಗೂ ಬರ್ದಾರೆ ಬರ್ದಾರೆ, ಲೌಕಿಕದಾಗನು ಬರ್ತೈತಿ.
ಹಾಂ ಹಾಂ.
ಈ ಲೌಕಿಕದ ಘಟನೆ ನಡೆದಂಥ ಘಟನೆ ಇಂಥವ್ರು ಹಿಂಗಾದ್ರು ಹಿಂಗಿಲ್ಲ ಅಂತ ಇಂಥವು ಬರ್ತಾವೆ.
ಒಟ್ಟು ಇದು ಇತಿಹಾಸ ಹೊಂದಿದ ಸವಾಲ್ ಪದ ಆಗಿರುತ್ತೆ ಸರ್?
ಹ್ಞೂ, ಇತಿಹಾಸ ಇತಿಹಾಸ ಕೂಡಿದ್ದು ಆಗೈತಿ.
ಹಾಂ, ಕೂಡಿದ್ದಾಗೈತೆ ಅದು. ಹ್ಞೂ.
ಹ್ಞೂ, ಇತಿಹಾಸ ಕೂಡೈತಿ. ಮೊದಲಿದ್ದು ಬಂದಾರ.
ಆಗ ನಾವು ಒಬ್ರಿಗೊಬ್ರು ಅವ್ರು ನೋಡಿ ನಾವು, ನಮ್ಮ ನೋಡಿ ಅವರು, ಮತ್ತು ಇತ್ತೀಚಿಗೆ ಕವನ ಬರ್ತಿರ್ತಾವೆ.
ಹಾಂ.
ಬಂದಾಗೆಲ್ಲ ಅವಂತ ನಾವು ಕಲ್ತ್ಕೊಂತ ಹಾಡ್ಕೊಂತ ಹೊಂಟೀವಿ.
ಹಾಂ. ಇದು ಸವಾಲ್ ಪದ ಅಂದ್ರೆ ಜರ ಇನ್ನೊಬ್ಬರಿಗೆ ಸವಾಲು ಹಾಕ್ತೀವಲ್ಲ, ಆ ಸೇಮ ಏನು ಸರ?
ಆತು ಇಲ್ಲ, ಇದ್ರೊಳಗನ ಸವಾಲನ ಅದಾವ, ನೀತಿನೂ ಅದಾವ.
ಹಾಂ. ಹಾಂ.
ಅವಕ್ಕೆ ರಿವಾತಿ ಅಂತವು ನೀತಿ ಮೇಲೆ ಆಡೋಕೆ.
ಹಾಂ.
ಇವಕ್ಕೆ ನಾ ನಿನಗೊಂದು ನನಗೊಂದಾಗ ಬೆಳ್ಸಕ್ಕೆ ನ್ಯಾಯ ಇಲ್ಲ ಅದ್ರಾಗ.
ಹಾಂ, ಒಟ್ಟು ಒಬ್ಬರಿಂದ ಒಬ್ಬರಿಗೆ ಬೆಳೆ ಪದ ಬೆಳಿಬೇಕಂತಂದು ಅದ.
ಪದ ಬೆಳೀಲಂತ. ಹ್ಞೂ, ಒಬ್ಬರು ಹೆಣ್ಣು ಎತ್ತಂತ ಹೇಳ್ತು, ಕೆಲವೊಬ್ರು ಗಂಡು ಎತ್ತು ಅಂತ ಹೇಳ್ತಾರೆ.
ಹಾಂ. ಹ್ಞೂ.
ಹ್ಞೂ,
ಅದೇ ಜರ ನಮ್ಗೆ ಸ್ವಲ್ಪ ಮಾಹಿತಿ ಬೇಕಾಗಿತ್ತು ಜರ ಸವಾಲ್ ಪದದ ಬಗ್ಗೆ.
ಪರವಾಗಿಲ್ಲ, ಕೇಳಿದ್ದು ತಿಳಿದಷ್ಟು ಹೇಳಿದ್ವಿ.
ಅದಕ್ಕೆ ನಿಮ್ಗೆ ಕೇಳಿದ್ವಿ.
ಹ್ಞೂ ಹ್ಞೂ
ಧನ್ಯವಾದಗಳು ಅಜ್ಜರ. ಆ ಒಂದು ನಿಮಗೆ ಗೊತ್ತಿದ್ರೆ ಒಂದೆರಡು ನುಡಿ ಆಡ್ಬಿಡ್ಬೇಕಲ್ಲ ಅಜ್ಜರ ಸವಾಲ್ ಪದನ.
ಆಡ್ಬೇಕಾ?
ಹಾಂ.
ಅಲ್ಲಿಗೆ ಕೇಳ್ತಲ್ಲ,
ಹಾಂ.
ಒಂದು ಎರಡು ಮೂರು ನುಡಿ ಆದರೂ ನಡೀತಿತ್ತಲ್ಲ.
ಹಾಂ, ಒಂದು ಎರಡು ಮೂರು ನುಡಿ ಆದ್ರೆ ಸಾಕು ಅಜ್ಜರ, ಒಂದು ಎರಡು.
ದೈವದೊಳಗೆ ನಾ ಕೈ ಮುಗಿದೇಳುವೆ ತಂದೆ ತಾಯಿಯ ವರ್ಣ, ಕುಂತು ಕೇಳ್ರಿ ಸರ್ವ ಜನ, ಆ ತಂದೆ ತಾಯಿ ದೇವರ ಸರಿ ಸಮಾನ, ಅವರಿಗೆ ಶರಣು ಶರಣ. ನೀನು ಹುಟ್ಟಿದಾಗ ಕೆಟ್ಟ ವಲಸಿನೋಳು ಅರಳುತ್ತಿದ್ದೆ ಒಂದೇ ಸವನ, ಮೈ ತೊಳೆದು ವರ್ಷದವರ್ಯಾರೋ ನಿನ್ನ, ಹಾಲು ಕುಡಿಸಿ ಜೋಪಾನ ಮಾಡ್ಯಾರೋ ನಿನ್ನ, ಆ ಮರಿಬಾರ್ದು ತಾಯರನ. ಇಷ್ಟು ಅಲ್ಲ ತಮ್ಮ ಇನ್ನಿಷ್ಟು ಕೇಳಪ್ಪ, ತೆಗೆದಾರ ಕನ್ಯೆಯನ, ಆ ಕನ್ಯೆ ತೆಗೆದು ಮಾಡ್ಯಾರೋ ಲಗ್ನವನ, ಉಪವಾಸ ವ್ರತವ ಮಾಡ್ಯಾರೋ ಏನ, ಆ ಕಾಯೋ ದೇವರು ನನ್ನ ಮಗನ. ಈ ಪದ ಅತ್ತಿ ಸೊಸೆಯರಿಗೆ, ತಾಯಿ ಮಗ ತಂದೆ ಮಗ ಬುದ್ಧಿ ಹೇಳಂಥ ಪದ ಇದು.
ಹಾಂ.
ಅದನ್ನು ಭೀಮಶಪ್ಪ ಮಡಿವಾಳರು ಅಂತ ಹುಷಾರ ಮಾಡಿರೋದು.
ಹಾಂ, ನಮಸ್ಕಾರ ಅಜ್ಜರ.
ಹ್ಞೂ, ನಮಸ್ಕಾರ.
ಸಾಕು.
ಹ್ಞೂ.